ಬ್ರಹ್ಮದೇವರ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಹಿರಣ್ಯಕಶ್ಯಪ. ಅಪ್ಪ ಭಾರಿ ಉತ್ತಮ ಭಗವದ್ಭಕ್ತ, ಮಗ ಭಾರೀ ಭಗವದ್ವೇಷಿ ದೈತ್ಯ ಹಿರಣ್ಯಕಶ್ಯಪ. ಹಿರಣ್ಯಕಶ್ಯಪನ ಮಗ ಮಹಾಭಗವದ್ಭಕ್ತ ಪ್ರಹ್ಲಾದ, ಅವ್ರ ಮಗ ಮಹಾದೈತ್ಯ ವಿರೋಚನ, ಅವ್ರ ಮಗ ಮತ್ತೆ ಬಲಿಚಕ್ರವರ್ತಿ ಮಹಾಭಗವದ್ಭಕ್ತ, ಅವ್ರ ಮಗ ಮತ್ತೆ ಅಯೋಗ್ಯ ಬಾಣಾಸುರ. ಈ ಕಥೆಯಲ್ಲಿ ನಮಗೇನು ಮೆಸೇಜ್ ಗೊತ್ತಾ? ನಮ್ಮ ಮಕ್ಕಳು ನಮ್ಮ ಥರನೇ ಇರಬೇಕು ಅಂತ ಏನಿಲ್ಲ. ಅಪ್ಪ ಡಾಕ್ಟ್ರು, ಮಗ ಪೇಷಂಟು ಆಗಬಾರ್ದು ಅಂತ ಏನಿಲ್ಲ ಅಲ್ವಾ? ಅಪ್ಪ ದೊಡ್ಡ ವಿದ್ವಾಂಸ, ಮಗ ಇಂದಿರಾರಮಣ ಗೋವಿಂದ ಗೋವಿಂದ ಆಗ್ಬೋದು. ನಮ್ಮಪ್ಪ ವಿದ್ವಾಂಸ, there four ನಾನು ವಿದ್ವಾಂಸ, ನಾನ್ ವಿದ್ವಾಂಸ ಎನ್ ಒ ಎನ್ ಆಗ್ಬೋದೇ ವಿನಃ ನಾನು ವಿದ್ವಾಂಸ ಆಗಲೇಬೇಕು ಅಂತ ರೂಲ್ಸ್ ಇಲ್ಲ.